ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಿಂದೂಗಳ ಒಂದು ಅತ್ಯಂತ ಪವಿತ್ರವಾದ ಸಸ್ಯಗಳಲ್ಲಿ ತುಳಸಿ ಗಿಡ ಕೂಡ ಒಂದು ಪವಿತ್ರವಾದ ಸಸ್ಯ. ಈ ಒಂದು ಸಸ್ಯ ಸಸ್ಯ ಮಾತ್ರ ಅಲ್ಲದೆ ಭಕ್ತಿ ಜ್ಞಾನೋದಯದ ಒಂದು ಸಂಕೇತ ಆಗಿದೆ. ಹಾಗಾಗಿ ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಾಯಂಕಾಲ ತುಳಸಿ ಗಿಡದ ಮುಂದೆ ಕೆಲವೊಂದು ಮಹಿಳೆಯರು ಅಥವಾ ಗೃಹಿಣಿಯರು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡುವ ಒಂದು ಅಭ್ಯಾಸ ಕೂಡ ಇರುತ್ತೆ. ಇದರಿಂದಾಗಿ ಮನೆಯ ಸುತ್ತಮುತ್ತಲಿನ ಒಂದು ವಾತಾವರಣ ಸಕಾರಾತ್ಮಕವಾಗಿ ಇರುತ್ತೆ. ಅಷ್ಟೇ ಅಲ್ಲದೆ ಶಾಂತತೆಯನ್ನು ಕೂಡ ಇದು ಕಾಪಾಡಿಕೊಳ್ಳುತ್ತೆ. ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಬರಲು ಬಿಡೋದಿಲ್ಲ ನಮ್ಮ ಮನೆಯ ಸುತ್ತಲೂ. ಹೀಗಾಗಿ ಪ್ರತಿಯೊಬ್ಬರು ಹೇಳ್ತಾರೆ, ಪ್ರತಿನಿತ್ಯ ತುಳಸಿ ಗಿಡ ಮುಂದೆ ಒಂದು ದೀಪವನ್ನು ಹಚ್ಚಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಾಯಂಕಾಲದ ವೇಳೆಯಲ್ಲಿ. ಅಥವಾ ಯಾರಿಗೂ ಪ್ರತಿನಿತ್ಯ ಅಥವಾ ಪ್ರತಿದಿನ ಸಾಧ್ಯವಾಗದಿದ್ದರೆ ಮಂಗಳವಾರ ಶುಕ್ರವಾರ ಆದರೂ ಹಚ್ತಾ ಹೋಗಿ, ಅಥವಾ ಹಬ್ಬ ಹರಿದಿನದಲ್ಲಿ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿಡಿ ಅಂತ ಹೇಳ್ತಾ ಇರ್ತಾರೆ. ಇದು ಯಾಕೆ ಈ ಒಂದು ಪದ್ಧತಿ ಜಾರಿಗೆ ಬಂತು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ತುಳಸಿ ಗಿಡವನ್ನು ಲಕ್ಷ್ಮಿಯ ಅವತಾರ ಅಂತ ಹೇಳಲಾಗುತ್ತೆ. ಅಂದರೆ ವಿಷ್ಣು ಪ್ರಿಯ ತುಳಸಿ ಅಂತ ಕೂಡ ಹೇಳಲಾಗತ್ತೆ. ಅಂದರೆ ವಿಷ್ಣುವಿಗೆ ಪ್ರಿಯವಾದದ್ದು ಅಂತ, ಅತ್ಯಂತ ಪ್ರಿಯವಾದದ್ದು ಅಂತ ಹೇಳಲಾಗುತ್ತೆ. ಇನ್ನು ತುಳಸಿ ಗಿಡದ ಬಗ್ಗೆ ಅದರ ಮಹತ್ವವನ್ನು ಸಾಕಷ್ಟು ಗ್ರಂಥಗಳಲ್ಲಿ ಉಲ್ಲೇಖ ಮಾಡಲಾಗಿದ್ದು, ಸ್ಕಂದ ಪುರಾಣದಲ್ಲಿ ಹೇಳಲಾಗುತ್ತೆ, ತುಳಸಿಯನ್ನು ನೆಡೋದು ಅಥವಾ ಅದರ ಪಾಲನೆ ಪೋಷಣೆಯನ್ನು ಮಾಡೋದು, ಶುದ್ಧವಾಗಿ ಇಟ್ಟುಕೊಳ್ಳೋದು, ಪೂಜೆಯನ್ನು ಮಾಡೋದ್ರಿಂದ ವ್ಯಕ್ತಿಗಿರುವ ಎಲ್ಲ ಮಹಾಪಾಪಗಳು ಅಥವಾ ಅವರು ಮಾಡಿದಂತಹ ಪಾಪಗಳು ದೂರ ಆಗುತ್ತೆ ಅಂತ ನಂಬಲಾಗಿದೆ. ಹಾಗಾಗಿ ತುಳಸಿ ಗಿಡದ ಮುಂದೆ ದೀಪವನ್ನು ಬೆಳಗಿಸೋದು ನಕಾರಾತ್ಮಕ ಶಕ್ತಿಯಿಂದ ದೂರ ಇರಲು ಸಹಾಯ ಮಾಡುತ್ತೆ ಅಂತ ನಂಬಲಾಗಿದೆ. ಆದರೆ ಈ ಒಂದು ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚುವಂತಹ ಪದ್ಧತಿ ಯಾಕೆ ಜಾರಿಗೆ ಬಂತು ಅಂತ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಆ ಒಂದು ವಿಷಯವನ್ನು ತಿಳಿದುಕೊಳ್ಳೋಣ. ಅನೇಕ ವರ್ಷಗಳ ಹಿಂದೆ ಒಬ್ಬ ಋಷಿಮುನಿ ಇರ್ತಾನಂತೆ. ಆತನಿಗೆ ಒಬ್ಬ ಹೆಂಡತಿ ಇರ್ತಾಳಂತೆ. ಆ ಒಂದು ಹೆಂಡತಿ ಗಂಡನಂತೆ ತಾನು ಯಾವತ್ತಿಗೂ ಪವಿತ್ರವಾಗಿ ಇರೋದಿಲ್ವಂತೆ. ಹಾಗೆಯೇ ಆಕೆ ಮಾಡುವಂತಹ ಕೆಲಸಗಳು ಗಂಡನಿಗೆ ಇಷ್ಟವಾಗದಂತೆ ಇರುತ್ತಂತೆ. ಆಕೆ ಮಾಡುವಂತಹ ಕೆಲಸಗಳು ಗಂಡನಿಗೆ ಯಾವತ್ತಿಗೂ ಹೊಂದಾಣಿಕೆ ಆಗೋದಿಲ್ವಂತೆ. ಹೀಗಾಗಿ ಸ್ವಲ್ಪ ದಿನಗಳ ಮಟ್ಟಿಗೆ ಆಕೆಯನ್ನು ನೋಡಿ ಆ ಋಷಿ ಬೇಸತ್ತು ಆಕೆಯನ್ನು ಮನೆಯಿಂದ ಹೊರಹಾಕ್ತಾನಂತೆ. ಆನಂತರ ಅವಳು ಒಂದು ಆಶ್ರಮದಲ್ಲಿ ಉಳ್ಕೊಳ್ತಾಳಂತೆ ಮತ್ತು ಆಕೆ ಅತಿಯಾದ ಅನಾರೋಗ್ಯಕ್ಕೆ ಈಡಾಗ್ತಾಳಂತೆ ಮತ್ತು ಆಕೆಯನ್ನು ನೋಡ್ಕೊಳ್ಳೋಕೆ ಯಾರೂ ಇರೋದಿಲ್ವಂತೆ. ಮತ್ತು ಆಕೆ ಆಶ್ರಮದಲ್ಲಿ ಇರುವಂತಹ ಇತರ ಮಹಿಳೆಯರು ಹೇಗೆ ಇರ್ತಾರೋ ಆ ರೀತಿಯಾಗಿ ಇರೋದಿಲ್ವಂತೆ ಮತ್ತು ಅವರು ಮಾಡುವಂತಹ ಕೆಲಸ ಕಾರ್ಯಗಳನ್ನು ಆಕೆ ಆಚರಣೆ ಮಾಡೋದಿಲ್ವಂತೆ.
ಯಾವುದೇ ಒಂದು ಸತ್ಕಾರ್ಯಗಳಲ್ಲಿ ಆಕೆ ಭಾಗವಹಿಸದಂತೆ ಇರ್ತಾಳಂತೆ. ಹೀಗೆ ಇರುವಾಗ ಒಂದಿನ ಏನಾಗುತ್ತೆ, ಆಶ್ರಮದಲ್ಲಿ ಇರುವಂತಹ ಮಹಿಳೆಯರು ತುಳಸಿ ಗಿಡದ ಬಳಿ ದೀಪವನ್ನು ಬೆಳಗಿಸ್ತಾ ಇರ್ತಾರಂತೆ. ಅದನ್ನು ನೋಡಿದ ಆಕೆಗೆ ಏನು ತಿಳಿತೋ ಗೊತ್ತಿಲ್ಲ, ಸಾಯಂಕಾಲ ಕೂಡ ಆಕೆ ಏನು ಮಾಡ್ತಾಳೆ, ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಬೆಳಗ್ತಾಳಂತೆ. ಆದರೆ ಅವಳ ಅದೃಷ್ಟ ಸರಿಯಾಗಿರೋದಿಲ್ಲ. ಆಕೆ ಅವತ್ತು ತುಂಬಾ ನೋವು ಬಂದು ತೀರ್ಕೊಂಡು ಹೋಗ್ಬಿಡ್ತಾಳಂತೆ. ಹೀಗೆ ಆಕೆ ತೀರ್ಕೊಂಡಾಗ ಆಕೆಯನ್ನು ಕರೆದೊಯ್ಯಲು ಯಮರಾಜ ಬಂದಾಗ ಅವಳನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗಬೇಕು, ನರಕಕ್ಕೆ ಕರೆದುಕೊಂಡು ಹೋಗಬೇಡಿ ಅಂತ ಮಹಾವಿಷ್ಣು ಮಧ್ಯ ಪ್ರವೇಶ ಮಾಡಿದ್ನಂತೆ. ಯಾಕೆ ಅಂತ ಕೇಳಿದಾಗ ಆಕೆ ತುಳಸಿ ಗಿಡದ ಮುಂದೆ ದೀಪವನ್ನು ಬೆಳಗಿದ ಕ್ಷಣ ಆಕೆ ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಹೊಂದಿದ್ದಾಳೆ. ಹೀಗಾಗಿ ಆಕೆಯನ್ನು ಸ್ವರ್ಗಕ್ಕೇ ಕರೆದುಕೊಂಡು ಹೋಗಬೇಕು ಅಂತ ಹೇಳ್ತಾರಂತೆ ಮಹಾವಿಷ್ಣು ಅಂತ ಒಂದು ಪೌರಾಣಿಕ ಕತೆಗಳಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ತುಳಸಿ ಗಿಡದ ಬಳಿ ದೀಪವನ್ನು ಬೆಳಗುವಂತಹ ವ್ಯಕ್ತಿಯು ತಾನು ಮಾಡಿದ ಎಲ್ಲ ಪಾಪಕೃತ್ಯಗಳಿಂದ ಮುಕ್ತನಾಗ್ತಾನೆ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಸ್ವರ್ಗದಲ್ಲಿ ಆತ ತನ್ನ ನೆಲೆಯನ್ನು ಕಂಡ್ಕೊಳ್ತಾನೆ ಅಂತ ಹೇಳಲಾಗುತ್ತೆ. ಹೀಗೆ ನಿಜ ಜೀವನದಲ್ಲೂ ಕೂಡ ಒಬ್ಬ ವ್ಯಕ್ತಿ ತೀರು ಹೋದಾಗ ಆತನ ಒಂದು ಬಾಯಲ್ಲಿ ನೀರನ್ನು ಹಾಕುವಾಗ ತುಳಸಿ ಎಲೆಗಳಿಂದ ನೀರನ್ನು ಹಾಕಿ ಆತ ಸ್ವರ್ಗಕ್ಕೆ ಹೋಗಲಿ ಅಂತ ಕೇಳ್ಕೊಳ್ತಾರಂತೆ. ತುಳಸಿ ಎಲೆಗಳನ್ನು ಹಾಕೋದ್ರಿಂದ ಆತ ಸ್ವರ್ಗಕ್ಕೆ ಹೋಗಲು ಸಹಾಯ ಮಾಡಿದಂತೆ ಆಗುತ್ತದಂತೆ. ಇದರ ಮೂಲಕ ಸತ್ತ ವ್ಯಕ್ತಿ ಸ್ವರ್ಗಕ್ಕೆ ಹೋಗ್ತಾನೆ ಅಥವಾ ವಿಷ್ಣುವಿನ ನಿವಾಸಕ್ಕೆ ಹೋಗ್ತಾನೆ ಅಂತ ಖಚಿತಪಡಿಸ್ಕೊಳ್ಳಾಗುತ್ತಂತೆ. ಇದಷ್ಟೇ ಅಲ್ಲದೆ ತುಳಸಿ ಗಿಡದ ಬಳಿ ಹಚ್ಚುವಂತಹ ದೀಪ ಸುತ್ತಲಿನ ಪರಿಸರವನ್ನು ಸಹ ಶುದ್ಧ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಮನೆಯ ಮುಂದೆ ಇರುವಂತಹ ತುಳಸಿ ಗಿಡದ ಬಳಿ ಒಂದು ದೀಪವನ್ನು ಹಚ್ಚಿಟ್ರೆ ಅದು ಸುತ್ತಮುತ್ತಲಿನ ಪ್ರದೇಶವನ್ನು ಸಹ ಬೆಳಗುತ್ತೆ. ಅಲ್ಲಿರುವಂತಹ ಎಂತಹ ಕೆಟ್ಟ ಶಕ್ತಿಗಳು ಇದ್ರೂ ಕೂಡ ದೂರವಾಗಿ ಸಕಾರಾತ್ಮಕ ಒಂದು ಶಕ್ತಿ ಅಲ್ಲಿ ನೆಲೆಗೊಳ್ಳುತ್ತೆ. ಹೀಗಾಗಿ ಸಾಕ್ಷಾತ್ ಮಹಾಲಕ್ಷ್ಮಿ ಮತ್ತು ಭಗವಾನ್ ಮಹಾವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಚೋದು ಸುಲಭವಾದ ಮಾರ್ಗ ಆಗಿದೆ ಅಂತಲೇ ಹೇಳಬಹುದು. ಈ ದೀಪವನ್ನು ಬೆಳಗೋದಕ್ಕೂ ಕೂಡ ಒಂದು ಮಾರ್ಗವಿದೆ. ಸೂರ್ಯಾಸ್ತದ ಸ್ವಲ್ಪ ಸಮಯದ ಮೊದಲು ಈ ದೀಪವನ್ನು ನಾವು ತುಳಸಿ ಗಿಡದ ಮುಂದೆ ಹಚ್ಚಬೇಕಾಗತ್ತೆ. ಇದು ಸುತ್ತಮುತ್ತಲಿನ ಪ್ರದೇಶವನ್ನು ಪ್ರಶಾಂತವಾಗಿ ಇಟ್ಕೊಳ್ಳುತ್ತೆ ಮತ್ತು ಈ ಸಮಯದಲ್ಲಿ ಬೆಳಗುವಂತಹ ದೀಪವು ಕತ್ತಲೆಯನ್ನು ಹೋಗಲಾಡಿಸಿ ಹೊಸ ಬೆಳಕನ್ನು ತರುವುದರ ಒಂದು ಸಂಕೇತ ಕೂಡ ಆಗಿದೆ. ಎಣ್ಣೆಗಿಂತ ಶುದ್ಧ ಹಸುವಿನ ತುಪ್ಪವನ್ನು ಬಳಸಿ ದೀಪವನ್ನು ಬೆಳಗುವುದು ಅತ್ಯಂತ ಶುಭಕರ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯವಾಗದಿದ್ದರೆ ಸಂಜೆ ಹೊತ್ತಲ್ಲಿ ಈ ದೀಪವನ್ನು ನಾವು ಬೆಳಗಿಸಬಹುದು. ಅಥವಾ ಎಲ್ಲರೂ ಹೇಳುವಂತೆ ನಮಗೆ ಪ್ರತಿನಿತ್ಯ ಸಾಧ್ಯ ಆಗದೇ ಇದ್ದಾಗ ಶುಕ್ರವಾರ, ಮಂಗಳವಾರ, ಶ್ರಾವಣ ಮಾಸದ ಒಂದು ತಿಂಗಳು ಮತ್ತು ಕಾರ್ತಿಕ ಮಾಸಗಳಲ್ಲಿ ನಾವು ದೀಪವನ್ನು ಬೆಳಗಬಹುದು. ಇದರಿಂದ ಕೂಡ ನಮ್ಮ ಕೆಲವೊಂದಿಷ್ಟು ಪಾಪಗಳನ್ನು ನಾವು ನಮ್ಮನ್ನು ನಾವೇ ಮುಕ್ತಿ ಮಾಡ್ಕೊಳ್ಬಹುದು. ಹೀಗಾಗಿ ಈ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚೋದು ಇಷ್ಟೊಂದು ಮಹತ್ವಕಾರಿ ಒಂದು ಕಾರ್ಯವಾಗಿದೆ ಅಂತಲೇ ಹೇಳಬಹುದು. ಇನ್ನು ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್. Thanks for watching.